ನಮಸ್ಕಾರ ಎಲ್ಲರಿಗೂ, welcome to Simple Fashion Tech channel. ಇವತ್ತು ನಾನು A line kurti cutting ಮತ್ತು ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. A line ಕುರ್ತಿ ಹೊಲಿಯುವುದಕ್ಕೆ ನಾನು ಇಲ್ಲಿ 2.5 ಮೀಟರ್ ಬಟ್ಟೆ ತೊಗೊಂಡಿದ್ದೀನಿ. ಫ್ಯಾಬ್ರಿಕ್ ಕಾಟನ್ ಫ್ಯಾಬ್ರಿಕ್ ಐತಿ. ಇಲ್ಲಿ ನಾನು ಬಟ್ಟೆನ ಉದ್ದಕ್ಕೆ ಎರಡು ಸರ್ತಿ ಫೋಲ್ಡ್ ಮಾಡಿ ಇಟ್ಕೊಂಡೇನಿ. ನೀವು ಫೋಲ್ಡ್ ಮಾಡೋಕ್ಕಿಂತ ಮೊದಲು ಡಿಸೈನನ್ನು ನೋಡ್ಕೋಬೇಕು, ಇಲ್ಲಾಂದರೆ ಡಿಸೈನ್ ಉಲ್ಟಾ ಸೀದಾ ಬಂದುಬಿಡುತ್ತೆ ಕುರ್ತಿಯಲ್ಲಿ. ಟೋಟಲ್ ಬಟ್ಟೆಯ ಉದ್ದ 50 ಇಂಚ್ ಮತ್ತು ಅಗಲ 21 ಇಂಚ್. ನಾನು ಬಟ್ಟೆನ ಎರಡು ಸರ್ತಿ ಮಡ್ಚ್ಕೊಂಡೇನಿ ಮತ್ತು ಮಡ್ಚ್ಕೊಂಡಿದ್ದ ಸೈಡನ್ನು ಮಾರ್ಕಿಂಗ್ ಮಾಡೋನು. ಇನ್ನು ಕುರ್ತಿ ಅಳತೆ ಹಾಕೋನು ಬನ್ನಿ friends. Kurti ready length 45 inch plus 2 inch margin, ಇಲ್ಲಿ 47 ಇಂಚ್ ನಾನು ತೊಗೊಳ್ತಾ ಇದ್ದೀನಿ. ಶೋಲ್ಡರ ಟೋಟಲ್ ವಿಡ್ತ್ 13 ಇಂಚ್ ಐತಿ, ಅದ್ರ ಹಾಫ 6.5 ಇಂಚ್ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಮತ್ತಿಲ್ಲಿ ಆರ್ಮೋಲ್ನು 6.5 ಇಂಚ್ ತೊಗೊಳ್ತಾ ಇದ್ದೀನಿ. ಇದು 36 ಎದೆ ಸುತ್ತಳತೆಯ ಕುರ್ತಿ ಐತಿ ಫ್ರೆಂಡ್ಸ್. ಇಲ್ಲಿ ಚೆಸ್ಟ್ ರೌಂಡ್ ಅಂದರೆ ಎದೆ ಸುತ್ತಳತೆಯ ನಾಲ್ಕನೇ ಭಾಗ ಪ್ಲಸ್ 2 ಇಂಚ್ ಮಾರ್ಜಿನ್ ತೊಗೊಳ್ಬೇಕು. ನಾನು 11 ಇಂಚ್ ತೊಗೊಳ್ತಾ ಇದ್ದೀನಿ. ವೆಸ್ಟ್ ಲೆಂತ್ ಇಲ್ಲಿ 14.5 ಇಂಚ್ ತೊಗೊಳ್ತಾ ಇದ್ದೀನಿ. ವೆಸ್ಟ್ ಲೆಂತ್ ಅಂದರೆ ನಡದ ಉದ್ದ. ಮತ್ತು ಹಿಪ್ ಲೆಂತ್ 21 ಇಂಚ್ ತೊಗೋತಾ ಇದ್ದೀನಿ. ಹಿಪ್ ಲೆಂತ್ ಅಂದರೆ ಸೊಂಟದ ಉದ್ದ, ಅದು ಶೋಲ್ಡರ್ದಿಂದ ಮಾರ್ಕ್ ಮಾಡಬೇಕು ನಾವು. ಇಲ್ಲಿ ನಡದ ಸುತ್ತಳತೆಯ ನಾಲ್ಕನೇ ಭಾಗ ಪ್ಲಸ್ 2 ಇಂಚ್ ಮಾರ್ಜಿನ್ ಅಂದರೆ 10 ಇಂಚ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಸೊಂಟದ ಸುತ್ತಳತೆಯ ನಾಲ್ಕನೇ ಭಾಗ ಪ್ಲಸ್ 2 ಇಂಚ್ ಮಾರ್ಜಿನ್ ಅಂದರೆ 11 ಇಂಚ್ ತೊಗೊಳ್ತಾ ಇದ್ದೀನಿ. ಇವು ಮೂರು ಪಾಯಿಂಟ್ಸನ್ನು ಕೂಡಿಸ್ಕೊಳ್ತಾ ಇದ್ದೀನಿ ಕ್ರಾಸಾಗಿ ಗೆರೆ ಎಳ್ಕೊಂಡು. ಇನ್ನು ಆರ್ಮೋಲ್ ಶೇಪ್ ಹಾಕೊಳ್ಳೋನು. ಇಲ್ಲಿ ಕಾರ್ನರ್ದಿಂದ 1 ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೊಳ್ಬೇಕು. ಇದು ಬ್ಯಾಕ್ ಆರ್ಮೋಲ್ ಶೇಪ್. ಮತ್ತು ಫ್ರಂಟ್ ಆರ್ಮೋಲ್ ಶೇಪಕ್ಕೆ ಹಾಫ್ ಇಂಚ್ ಒಳಗಡೆಯಿಂದ ಡ್ರಾ ಮಾಡ್ಕೊಳ್ಳೋಣ. ಇದರಿಂದ ಫ್ರಂಟಲ್ಲಿ ರಿಂಕಲ್ಸ್ ಬರಲ್ಲ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ನಾನು ಎ ಶೇಪಲ್ಲಿ ಕುರ್ತಿ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಸೊಂಟದ ಸುತ್ತಳತೆಯಿಂದ ಕ್ರಾಸಾಗಿ ಕೆಳಗಿನ ತನಕ ಡ್ರಾ ಮಾಡ್ಕೋಬೇಕು. ಇಲ್ಲಿ 2.5 ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಇದರಿಂದ ಕಾರ್ನರ್ ಹೊರಗಡೆ ಕಾಣಿಸೋದಿಲ್ಲ ಕುರ್ತಿ ಸ್ಟಿಚ್ ಆದಮೇಲೆ. ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಆರ್ಮೋಲ್ ಶೇಪ್ದಿಂದ ಯಾವ ಥರ ಮಾರ್ಕಿಂಗ್ ಮಾಡಿವಲ್ಲ ಅದ್ರ ಮೇಲೆ ಕಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಕಟ್ ಮಾಡ್ಕೊಂಡೀನಿ. ಫ್ರಂಟ್ ಆರ್ಮೋಲ್ ಶೇಪನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು ಉಳಿದ ಬಟ್ಟೆಯಲ್ಲಿ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಬ್ಯಾಕ್ ಪಾರ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಮುಂದಿನ ಕೊಳ್ಳು ಹಿಂದಿನ ಕೊಳ್ಳು ಕುರ್ತಿ ಸ್ಟಿಚ್ ಮಾಡೋ ಮುಂದೆ ಕಟ್ ಮಾಡ್ಕೊಳ್ಳೋಣ.
ಸ್ಲೀವ್ಸಿಗೂ 2 ಫೋಲ್ಡಲ್ಲಿ ಮಡ್ಚ್ಕೊಂಡು ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿದ ಸೈಡ್ ನನ್ನ ಕಡೆ ಐತಿ, ಫೋಲ್ಡ್ ಮಾಡಿದ ಸೈಡನ್ನೇ ಮಾರ್ಕಿಂಗ್ ಮಾಡಬೇಕು. ಇಲ್ಲಿ ಮಾರ್ಕಿಂಗ್ ನೋಡಿ ಫ್ರೆಂಡ್ಸ್, ತೋಳಿನ ಉದ್ದ 17 ಇಂಚ್ ಪ್ಲಸ್ 1 ಇಂಚ್ ಮಾರ್ಜಿನ್ 18 ಇಂಚ್ ತೊಗೋತಾ ಇದ್ದೀನಿ. ಡೌನಿಂಗ್ 3 ಇಂಚ್ ತೊಗೋತಾ ಇದ್ದೀನಿ. ಬಗಲ ಅಂದರೆ ಆರ್ಮೋಲ್ 7 ಇಂಚ್ ಪ್ಲಸ್ 1 ಇಂಚ್ ಮಾರ್ಜಿನ್ ಅಂದರೆ 8 ಇಂಚ್ ತೊಗೋತಾ ಇದ್ದೀನಿ. ಇಲ್ಲಿ ತೋಳಿನ ಸುತ್ತಳತೆ 6 ಇಂಚ್ ಪ್ಲಸ್ 1 ಇಂಚ್ ತೊಗೋತಾ ಇದ್ದೀನಿ. ಇದನ್ನು ಕ್ರಾಸಾಗಿ ಗೆರೆ ಎಳ್ಕೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ಆರ್ಮೋಲ್ ಶೇಪ್ ಹಾಕ್ಕೋಬೇಕು. ಇದು ಬ್ಯಾಕ್ ಆರ್ಮೋಲ್ ಶೇಪ್ ಮತ್ತು ಮಾರ್ಕಿಂಗ್ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಆರ್ಮೋಲ್ ಶೇಪನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು back armhole shape. Heavy size ತೋಳು ಕಟ್ ಮಾಡಬೇಕಾದ್ರೆ ಡೌನಿಂಗ 3.5 ಇಂಚ್ ತೊಗೊಳ್ಳಿ ಫ್ರೆಂಡ್ಸ್. ಇಲ್ಲಿ ಫ್ರಂಟ್ ಆರ್ಮೋಲ್ ಶೇಪ್ ಕಟ್ ಮಾಡ್ಕೊಳ್ಬೇಕಾದ್ರೆ ಫ್ಯಾಬ್ರಿಕ್ ಬಟ್ಟೆಯ ಉಲ್ಟಾ ಸೈಡ್ ಇಲ್ಲ ಸೀದಾ ಸೈಡ್ ಒಳಗಿನ ಬಾಜು ಇರಬೇಕು ಫ್ರೆಂಡ್ಸ್. ನಿಮಗೆ ಎಲ್ಲಿ ತಿಳಿದಿಲ್ಲ ಅದನ್ನು ಕಮೆಂಟ್ ಹಾಕಿ ಫ್ರೆಂಡ್ಸ್, ನಾನು ಆದಷ್ಟು ಬೇಗ ರಿಪ್ಲೈ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಇಲ್ಲಿ ಸಿಂಪಲ್ ನೆಕ್ ಲೇಸ್ ಡಿಸೈನ್ ಮಾಡ್ತಾ ಇದ್ದೀನಿ. ಲೇಸ್ನ ಉದ್ದ ಇಲ್ಲಿ 10 ಇಂಚ್ ಮತ್ತು ಅಗಲ 1.5 ಇಂಚ್ ಐತಿ. ಇದಕ್ಕೆ ನಾನು ಸಮೋಸ ಲೇಸ್ ಅಂತಾರಲ್ಲ ಫ್ರೆಂಡ್ಸ್, ಅದನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದರಿಂದ ಲುಕ್ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಲೇಸನ್ನು ಚೆನ್ನಾಗಿ ಜಾಯಿಂಟ್ ಮಾಡ್ಕೋಬೇಕು ಕ್ರಾಸಲ್ಲಿ. ಇದು ತುಂಬ ಈಜಿ ಐತಿ, ಒಂದು ಸಲ ಟ್ರೈ ಮಾಡಿ. ಜಾಯಿಂಟ್ ಮಾಡ್ಕೊಂಡಿದ್ದಾಗಿದೆ ಫ್ರೆಂಡ್ಸ್. ಈ ಥರ ಬಂದೈತಿ ನೋಡಿರಿ. ಇದನ್ನು ನೆಕ್ಕಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರಂಟ್ ನೆಕ್ಕನ್ನು ಶೇಪ್ ಹಾಕೋತಾ ಇದ್ದೀನಿ. ಮುಂದಿನ ಕೊರಳಿನ ಅಗಲ 3 ಇಂಚ್ ಮತ್ತು ಉದ್ದ 6.5 ಇಂಚ್. ಅದನ್ನು ಸ್ಕ್ವೇರ್ ಹಾಕ್ಕೊಂಡು ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಹೆವಿ ಸೈಜ್ ಇದ್ದವರು ಶೋಲ್ಡರ್ 7 ಇಂಚ್ ತಗೋರಿ, ಆಮೇಲೆ ಕೊರಳಿನ ಅಗಲ 3.5 ಇಂಚ್ ತಗೊಳ್ಳಿರಿ. ಇನ್ನು ಇದಕ್ಕೆ ಲೇಸ್ ಅಟ್ಯಾಚ್ ಮಾಡೋಣ. ಫ್ರಂಟ್ ಪಾರ್ಟನ್ನು ಸೀದಾ ಸೀದಾ ಇಟ್ಕೋಬೇಕು. ಅದ್ರ ಮೇಲೆ ಸೆಂಟ್ರಕ್ಕೆ ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡೋ ಮುಂದೆ ಬಟ್ಟೆನ ಜಗ್ಬಾರ್ದು ಫ್ರೆಂಡ್ಸ್, ಜಗ್ಗಿದ್ರೆ ರಿಂಕಲ್ಸ್ ಬಂದುಬಿಡುತ್ತೆ. ಕಾರ್ನರ್ ಬಂದಲ್ಲೇ ನೋಡಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು.
ಸ್ಟಿಚ್ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇನ್ನು ಒಂದು ಸ್ಟ್ರಿಪ್ ಸಹಾಯದಿಂದ ನೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಬ್ಯಾಕ್ ನೆಕ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ನೆಕ್ ವಿಡ್ತ್ನು 3 ಇಂಚ್ ಮತ್ತು ಡೆಪ್ತ್ 4 ಇಂಚ್ ತೊಗೋತಾ ಇದ್ದೀನಿ. ರೌಂಡ್ ಶೇಪಲ್ಲಿ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಇದು ಸ್ಟ್ರಿಪ್. ಇದನ್ನು ಫ್ರಂಟ್ ನೆಕ್ಗೆ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಮೊದಲಿಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಜಾಯಿಂಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಅಲ್ಲಲ್ಲಿಗೆ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕು, ಯಾಕಂದರೆ ಇದು ಕಾರ್ನರ ಹೊಳ್ಳಂಗಿಲ್ಲ, ಅದ್ರ ಸಂಬಂಧ. ಈಗ ನೋಡ್ಬೋದು, ಈ ಥರ ಒಳಗಡೆ ಮಡಚ್ಕೊಂಡು ಅದ್ರ ಮೇಲೆ ಹೊಲಿಗೆನ ಹಾಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಮಡ್ಚ್ಕೊಂಡು ಹೊಲಿಗೆನ ಹಾಕ್ಕೊತ ಹೋಗಬೇಕು. ಇದರಿಂದ ರಿಂಕಲ್ಸ್ ಬರಲ್ಲ, ನೋಡಿಕೊಂಡು ಹಾಕೋಬೇಕು. ನೋಡಿ, ಈ ಥರ ಬಟ್ಟೆನ ಒಳಗಡೆ ಮಡ್ಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ನೆಕ್ಕನ್ನು ಹೊಲ್ಕೊಂಡಿದ್ದಾದಮೇಲೆ ಎರಡು ಶೋಲ್ಡರನ್ನು ಜಾಯಿಂಟ್ ಮಾಡ್ಕೋಬೇಕು, ಫ್ರಂಟ್ ಆರ್ ಬ್ಯಾಕ್ ಪಾರ್ಟನ್ನು. ನೋಡಿ, ಈ ಥರ ಫ್ರಂಟ್ ಪಾರ್ಟ್ ಸೀದಾ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಉಲ್ಟಾ ಇಟ್ಕೊಂಡು ಶೋಲ್ಡರ್ ಶೋಲ್ಡರ್ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ಸ್ ಜಾಯಿಂಟ್ ಮಾಡ್ಕೊಳ್ಳೋಣ. ಸ್ಲೀವ್ ಸೆಂಟರ್ಗೊಂದು ಸಣ್ಣ ಕಟ್ ಮಾಡಿಕೊಂಡು ಸೆಂಟ್ರನ್ನು ಕೂಡಿಸ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಈಗ ಸ್ಲೀವ್ ಸ್ಟಿಚ್ ಆಗಿದೆ. ಇನ್ನು ಫಿಟ್ಟಿಂಗ್ ಮಾಡ್ಕೋಬೇಕು. ಈ ಥರ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಆ ಥರ ಫಿಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಫಿಟ್ಟಿಂಗನ್ನು ಮಾಡ್ಕೊಂಡಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಇಲ್ಲಿ ಕೆಳಗಡೆ 2 ಫೋಲ್ಡ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ರೌಂಡಲ್ಲಿ 2 ಫೋಲ್ಡ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ A line ಕುರ್ತಿ ಈ ಥರ ಬಂದಿದೆ. ಇನ್ನೂ ಹೆಚ್ಚು kurti ಡಿಸೈನ್ಸ್ ಬೇಕಂದರೆ ಕಮೆಂಟ್ ಹಾಕಿ friends. Thank you for watching.